ಹಿರಿಯ ಪತ್ರಕರ್ತ ಮೋಹನ್ ಬೋಳಂಗಡಿಯವರ ನೇರ ಮಾತು.
ಧರ್ಮಸ್ಥಳದ ಪಾಂಗಾಳ ಎಂಬಲ್ಲಿ ನಡೆದಿದ್ದಂತಹ ಸೌಜನ್ಯ ಹತ್ಯೆ ಪ್ರಕರಣ. ಅವರು ಹೋಗುವಾಗ ಈ ಸತೀಶ ಆ ಕಡೆಯಿಂದ ಹೋಗಿದ್ದನ್ನು ಅವರು ನೋಡಿದ್ರು. ಅದರಿಂದಾಗಿ ಅವರು ಒಬ್ಬರು ಸಾಕ್ಷಿ ಆಗಿ ಒಂದು ರೀತಿಯಲ್ಲಿ ಆ ಪ್ರಕರಣ ಭಾರಿ ಸಂಚಲನ ಸೃಷ್ಟಿಸಿತು. ದಾಖಲೆಗಳನ್ನು ಹಾಜರುಪಡಿಸುವಾಗ, ಸಾಕ್ಷ್ಯಗಳನ್ನು ನೀಡುವಾಗ ಆಗುವಂತಹ ಕೆಲವು ಏರುಪೇರುಗಳು ನ್ಯಾಯಾಲಯದ ತೀರ್ಪಿನ ಮೇಲೆ ಪರಿಣಾಮ ಬೀರುತ್ತದೆ. ಧರ್ಮಸ್ಥಳದ ಪಾಂಗಾಳ ಎಂಬಲ್ಲಿ ನಡೆದಿದ್ದಂತಹ ಸೌಜನ್ಯ ಹತ್ಯೆ ಪ್ರಕರಣ, ಪುತ್ತೂರು ಕಬಕ ಬಳಿ ನಡೆದಿದ್ದಂತಹ ಸೌಮ್ಯ ಭಟ್ ಹತ್ಯೆ ಪ್ರಕರಣ, ಈ ಎರಡೂ ಪ್ರಕರಣಗಳಲ್ಲಿ ಆರೋಪಿಗಳು ನ್ಯಾಯಾಲಯದಿಂದ ಖುಲಾಸೆಯಾಗಿದ್ದಾರೆ. ಹಾಗಾದರೆ ಆ ಎರಡೂ ಪ್ರಕರಣಗಳ ತನಿಖೆಯಲ್ಲಿ ಲೋಪ ಆಗಿತ್ತಾ ಎನ್ನುವುದು ಪ್ರಶ್ನೆ ಮೂಡುವುದು ಸಹಜ. ಆದರೆ ತನಿಖೆಯಲ್ಲಿ ಯಾವ ಸಂದರ್ಭದಲ್ಲೂ ಲೋಪ ಆಗುವುದಿಲ್ಲ. ಆದರೆ ನ್ಯಾಯಾಲಯದಲ್ಲಿ ದಾಖಲೆಗಳನ್ನು ಹಾಜರುಪಡಿಸುವಾಗ, ಸಾಕ್ಷ್ಯಗಳನ್ನು ನೀಡುವಾಗ ಆಗುವಂತಹ ಕೆಲವು ಏರುಪೇರುಗಳು ನ್ಯಾಯಾಲಯದ ತೀರ್ಪಿನ ಮೇಲೆ ಪರಿಣಾಮ ಬೀರುತ್ತೆ. ಅದರಿಂದಾಗಿ ಸಂಶಯದ ಲಾಭ ಆರೋಪಿಗಳಿಗೆ ಹೋಗುವುದರಿಂದ ಆರೋಪಿಗಳು ಬಿಡುಗಡೆ. ಇದೇ ರೀತಿಯ ಎರಡು ಪ್ರಕರಣಗಳಿಗೆ ಹೋಲಿಕೆಯಾಗುವಂತಹ ಮತ್ತೊಂದು ಪ್ರಕರಣದಲ್ಲಿ ಆರೋಪಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಇದು ಸಹ ಎರಡು ಸಾವಿರದ ಹದಿಮೂರರಲ್ಲಿ ನಡೆದಂಥ ಘಟನೆ. ಅಂದರೆ ಇಂದಿಗೆ ಸರಿಯಾಗಿ ಒಂಬತ್ತು ವರ್ಷಗಳ ಹಿಂದೆ ನಡೆದಂತಹ ಘಟನೆ. ಎರಡು ಸಾವಿರದ ಹದಿಮೂರು ಫೆಬ್ರವರಿ ಇಪ್ಪತ್ತ ನಾಲ್ಕರಂದು ಮಧ್ಯಾಹ್ನದ ಹೊತ್ತಿಗೆ ಸೌಮ್ಯ ಎಂಬ ಇಪ್ಪತ್ತ ಒಂದರ ಹರೆಯದ ಹೆಣ್ಮಗಳು ಕೊಲೆಯಾದ ಸ್ಥಿತಿಯಲ್ಲಿ ಪತ್ತೆಯಾಗ್ತಾಳೆ. ಅದು ಬಂಟ್ವಾಳ ತಾಲೂಕಿನ ಕಲ್ಲಡ್ಕ ಸಮೀಪದ ಬರಿಮಾರು ಎಂಬಲ್ಲಿ, ಯಾಕಂದರೆ ಅದು ಬಾಳ್ತಿಲ ಗ್ರಾಮಕ್ಕೆ ಸೇರ್ತದೆ. ಇಲ್ಲಿನ ಸೌಮ್ಯ ಬಿ ಎಡ್ ಪದವೀಧರೆ, ಅತ್ಯಂತ ಬಡ ಕುಟುಂಬದ ಹೆಣ್ಣು ಮಗಳು. ಅವಳ ತಂದೆ ವಾದ್ಯವೃಂದದಲ್ಲಿ ಕೆಲಸ ಮಾಡುತ್ತಿದ್ದರು, ತಾಯಿ ಬೀಡಿ ಕಟ್ತಾ ಇದ್ದರು. ಇವಳಿಗೆ ಇಬ್ಬರು ತಂಗಿಯಂದಿರು, ಒಬ್ಬ ತಮ್ಮ. ಅವರು ಕಲ್ಲಡ್ಕ ಶ್ರೀರಾಮ ಪ್ರೌಢಶಾಲೆಗೆ ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಈಕೆಗೆ ಬಿ ಎಡ್ ಆದ ನಂತರ ಮಣಿಪಾಲದಲ್ಲಿ ಒಂದು ಖಾಸಗಿ ಸಂಸ್ಥೆಯಲ್ಲಿ ಉದ್ಯೋಗ ದೊರಕಿತ್ತು.
ಈಕೆಯ ಸಹೋದರಿ ಸೋದರ ಸಂಬಂಧಿಯೊಬ್ಬರು ಮಣಿಪಾಲದಲ್ಲಿದ್ದರು. ಅದರಿಂದಾಗಿ ಈಕೆ ಮಣಿಪಾಲಕ್ಕೆ ಹೋಗಿ ಅವರ ಮನೆಯಲ್ಲಿ ಇದ್ದುಕೊಂಡು ಆ ಕೆಲಸಕ್ಕೆ ಸೇರಿಕೊಂಡಿದ್ದರು. ಬಿ ಎಡ್ ಮಾಡಿಯೂ ಸಹ ಸರ್ಕಾರಿ ಉದ್ಯೋಗ ಸಿಗಬೇಕು, ಅದನ್ನು ಗಿಟ್ಟಿಸಬೇಕು ಎನ್ನುವ ಆಸೆ ಸೌಮ್ಯಳಲ್ಲಿ ಇತ್ತು. ಅದಕ್ಕಾಗಿ ಆಕೆ ಸರ್ಕಾರಿ ಶಿಕ್ಷಕಿ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದಳು. ಇದಕ್ಕೆ ಸಂಬಂಧಪಟ್ಟ ಕೆಲವೊಂದು ದಾಖಲೆಗಳು ಮನೆಯಲ್ಲಿತ್ತು, ಅವಳ ಶೈಕ್ಷಣಿಕ ಸಂಬಂಧಪಟ್ಟ ದಾಖಲೆಗಳು ಮನೆಯಲ್ಲಿತ್ತು. ಆದ್ದರಿಂದಾಗಿ ಆ ದಾಖಲೆಗಳು ಬೇಕು ಅಂತ ಹೇಳಿ ಆಕೆ ಆವತ್ತು ಬೆಳಿಗ್ಗೆ, ಅಂದರೆ ಫೆಬ್ರವರಿ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಹದಿಮೂರರಂದು ಬೆಳಿಗ್ಗೆ ತಾಯಿಗೆ ದೂರವಾಣಿ ಕರೆ ಮಾಡಿದ್ಲು. ಮಧ್ಯಾಹ್ನದ ಹೊತ್ತಿಗೆ ಮನೆಗೆ ಬರ್ತೇನೆ, ನನಗೆ ಕೆಲವು ದಾಖಲೆಗಳು ಬೇಕು, ಮನೆಯಲ್ಲಿದೆ ಅಂತ ಹೇಳಿದ್ರು. ಆಯ್ತು ಅಂತೇಳಿ ತಾಯಿಯು ಒಪ್ಕೊಂಡ್ರು. ಮಧ್ಯಾಹ್ನ ಕಳೆದು ಸಾಧಾರಣ ಒಂದು ಎರಡು ಗಂಟೆ ಹೊತ್ತಿಗೂ ಮಗಳು ಬರುವುದು ಕಾಣದೇ ಇದ್ದಾಗ ತಾಯಿ ಆಕೆ ಸಹೋದರಿಯಲ್ಲಿ ಹೇಳ್ತಾರೆ, ಅಕ್ಕನ ಮೊಬೈಲಿಗೆ ಒಂದು ರಿಂಗ್ ಮಾಡು ಅಂತ. ಹಾಗೆ ತಂಗಿ ಅಕ್ಕನ ಮೊಬೈಲ್ಗೆ ರಿಂಗ್ ಮಾಡುವಾಗ ಮೊಬೈಲ್ ರಿಂಗ್ ಎನಿಸುತ್ತೆ ಹೊರತು ಅಕ್ಕ ರಿಸೀವ್ ಮಾಡ್ತಾ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ಅದೇ ಮೊಬೈಲ್ನಿಂದ ಮನೆಗೆ ಕರೆ ಬಂತು. ಈಗ ಮೊಬೈಲ್ ರಿಂಗ್ ಆಗ್ತಾಯಿದೆ, ಇದು ರಸ್ತೆ ಬದಿಯಲ್ಲಿ ಬಿದ್ದುಕೊಂಡಿದೆ, ಇದು ಯಾರ ಮೊಬೈಲು ಅಂತೇಳಿ. ಆಗ ಫೋನ್ ರಿಸೀವ್ ಮಾಡಿದಂಥ ಸೌಮ್ಯಳ ತಂಗಿ, ಇದು ನನ್ನ ಅಕ್ಕನ ಮೊಬೈಲು, ಎಲ್ಲಿ ಬಿದ್ದಿದೆ ಅಂತ ಕೇಳಿದ್ದಾರೆ. ಇಂಥದ್ದಲ್ಲಿ ಬಿದ್ದಿದೆ, ಮನೆ ಎಲ್ಲಿ ಅಂತ ಕೇಳಿದಾಗ ಇಲ್ಲಿ ಹತ್ತಿರದಲ್ಲಿ ಮನೆ ಇರುವುದು ಅಂತ ಹೇಳಿದ್ರು. ಸುಮಾರು ಒಂದೆರಡು ಫರ್ಲಾಂಗ್ ದೂರದಲ್ಲಿ ಮನೆ ಇತ್ತು. ಆದ್ರಿಂದ ಅವರು ಆ ಮೊಬೈಲನ್ನು ತಂದು ಮನೆಗೆ ಕೊಡ್ತಾರೆ. ಇವರಿಗೆ ಗಾಬರಿ ಆಗುತ್ತೆ, ಮನೆಗೆ ಬರಬೇಕಾದ್ರೆ ಮಗಳು ಬರಲಿಲ್ಲ, ಮಗಳ ಮೊಬೈಲ್ ರಸ್ತೆ ಬದಿಯಲ್ಲಿ ಬಿದ್ದಿದೆ ಅಂತ ಹೇಳಿದ ಕೂಡಲೇ ಅಕ್ಕಪಕ್ಕದವರೆಲ್ಲ ಇದು ಮಾಡಿಕೊಂಡು ಅಲ್ಲಿ ಹುಡುಕ್ಲಿಕ್ಕೆ ಹೋಗ್ತಾರೆ, ಎಲ್ಲಿ ಮೊಬೈಲ್ ಸಿಕ್ಕಿತ್ತು ಅಲ್ಲಿ. ಅಲ್ಲೇ ಹುಡುಕಿದಾಗ ಒಂದು ಪೊದೆಯ ಎಡೆಯಲ್ಲಿ ಈಕೆಯ ಒಂದು ಪಾದರಕ್ಷೆ ಸಿಗುತ್ತೆ, ಈಕೆಯ ವ್ಯಾನಿಟಿ ಬ್ಯಾಗ್ ಸಿಗುತ್ತೆ, ಈಕೆಯ ಚೂಡಿದಾರದ ದುಪ್ಪಟ್ಟ ಸಿಗುತ್ತೆ. ಮತ್ತೆ ಸ್ವಲ್ಪ ಹುಡುಗ ಮತ್ತೊಂದು ಕಡೆಯಲ್ಲಿ ಆಕೆಯ ಮೃತದೇಹವು ಪತ್ತೆಯಾಗುತ್ತೆ. ಆಕೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನ ನಡೆಸಿ ಆಕೆಯನ್ನು ಸ್ಟ್ರ್ಯಾಂಗುಲೇಷನ್ ಮಾಡಿ, ಅಂದರೆ ಕುತ್ತಿಗೆ ಬಿಗಿದು ಹತ್ಯೆಗೈದದ್ದು ಕಂಡು ಬರ್ತದೆ. ತಕ್ಷಣ ಅಕ್ಕಪಕ್ಕ ಅಲ್ಲಿಯ ಜನರು ಒಟ್ಟು ಸೇರ್ತಾರೆ. ಕೊನೆಗೆ ಬಂಟ್ವಾಳ ಪೊಲೀಸರಿಗೆ ಮಾಹಿತಿ ಗೊತ್ತಾಗ್ತದೆ, ಪೊಲೀಸರು ದೌಡಾಯಿಸ್ತಾರೆ. ಆಗ ತಾನೇ ಧರ್ಮಸ್ಥಳದ ಸೌಜನ್ಯ ಪ್ರಕರಣದ ಬಿಸಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏರ್ತಾ ಇತ್ತು. ಆದ್ದರಿಂದ ಪೊಲೀಸರು ತಕ್ಷಣ ಸ್ಪಾಟಿಗೆ ಹೋಗಿ ಈ ಡೆಡ್ ಬಾಡಿಯನ್ನು ಮಹಜರು ಮಾಡಿ ಬಂಟ್ವಾಳ ಸರ್ಕಾರಿ ಆಸ್ಪತ್ರೆಗೆ ಸಾಗಿ ಸಾಗಿಸ್ತಾರೆ. ಅಲ್ಲಿ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದಾಗ ಪಕ್ಕದ ಮನೆಯ ಸತೀಶ ಅಂತ ಹೇಳಿ ಒಂದು ಇಪ್ಪತ್ತ ನಾಲ್ಕರ ಹರೆಯದ ಯುವಕ ಸ್ವಲ್ಪ ದೂರದಿಂದ ಒದ್ದೆಯಾಗಿ ಮನೆ ಕಡೆ ಹೋಗ್ತಿದ್ದ ಎನ್ನುವ ಮಾಹಿತಿ ಗೊತ್ತಾಗುತ್ತೆ. ಅದು ಏನಂತ ಹೇಳಿದರೆ, ಈಕೆ ದೇಹ ಎಲ್ಲಿ ಸಿಕ್ಕಿದೆ, ಮೃತದೇಹ ಎಲ್ಲಿ ಸಿಕ್ಕಿದೆ, ಅದಕ್ಕಿಂತ ಪಕ್ಕದಲ್ಲಿ ಒಂದು ಕೆರೆ ಇದೆ. ಈತ ಕೆರೆಗೆ ಹಾರಿ ಕೆರೆಯಲ್ಲಿ ಈಜಿ ಆ ಕಡೆ ಹತ್ತಿ ಸೀದಾ ಮನೆ ಕಡೆ ಹೋಗಿದ್ದಾನೆ. ಅದೇ ಅವನು ಮೈ ಒದ್ದೆ ಆಗಿತ್ತು. ಆದರೆ ಈಗ ಪೊಲೀಸರು ಈ ವಿಚಾರ ಯಾವಾಗ ಗೊತ್ತಾಯಿತೋ ಸೀದಾ ಹೋಗಿ ಸತೀಶನನ್ನು ಎತ್ತಾಕಿಕೊಂಡು ಪೊಲೀಸ್ ಸ್ಟೇಷನ್ಗೆ ತಂದಿದ್ದಾರೆ. ಈ ಸತೀಶನ ಬ್ಯಾಕ್ಗ್ರೌಂಡನ್ನು ಪೊಲೀಸರು ಸ್ವಲ್ಪ ಅರ್ಥಕೊಂಡು, ಯಾಕಂದರೆ ಪೊಲೀಸರು ಸುರಿಯೋ ಆರಂಭದಲ್ಲೇ ಸಸ್ಪೆಕ್ಟ್ ಇದ್ದರೆ ಆತನ ಬ್ಯಾಕ್ಗ್ರೌಂಡ್ ಅರ್ಥಕೊಳ್ತಾರೆ. ಈತನ ಮೇಲೆ ಅದಕ್ಕಿಂತ ಮೊದಲು ಹದಿನೈದು ದಿನಗಳ ಮೊದಲು ಸ್ಥಳೀಯ ಹೆಣ್ಣೊಬ್ಬಳ ಮೇಲೆ ಕೈ ಮಾಡಿದಂತಹ ಪ್ರಕರಣ ಒಂದು ದಾಖಲಾಗಿತ್ತು. ಪ್ರಕರಣ ಅಂದರೆ ಅದು ಕೇಸು ದಾಖಲಾಗಿರಲಿಲ್ಲ, ಅದು ಎನ್ ಸಿ ಆರ್ ಅಲ್ಲಿ ಮುಗಿದಿತ್ತು. ರಸ್ತೆ ಬದಿಯಲ್ಲಿ ನಡ್ಕೊಂಡು ಹೋಗ್ತಿದ್ದ ಹೆಣ್ಮಗಳ ಮೇಲೆ ಕೈ ಹಾಕಿದ್ದ ಆ ಬಗ್ಗೆ ಕಲ್ಲಡ್ಕ ಹೊರಠಾಣೆಗೆ, ಆಗ ಕಲ್ಲಡ್ಕದಲ್ಲಿ ಔಟ್ ಪೋಸ್ಟ್ ಇತ್ತು, ಆ ಹೊರಠಾಣೆಗೆ ದೂರು ಕೊಟ್ಟಿದ್ರು. ಆಗ ಅಲ್ಲಿನ ಪೊಲೀಸರು ಇನ್ನು ಕರ್ಕೊಂಡು ಬಂದು ಎನ್ಕ್ವೈರಿ ಮಾಡಿ ಎಚ್ಚರಿಕೆ ಕೊಟ್ಟು ಅವನನ್ನು ರಿಲೀಸ್ ಮಾಡಿದರು. ಅದಕ್ಕಿಂತಲೂ ಮೊದಲು ಇದೆ ಇದೇ ಸೌಮ್ಯಳನ್ನ ಅಟಕಾಯಿಸಿಕೊಂಡಿದ್ದ. ಈ ಬಗ್ಗೆ ಪೊಲೀಸರಿಗೂ ದೂರು ಹೋಗಿತ್ತು. ಆಗ ಪೊಲೀಸರು ಎರಡು ಬದಿಯಲ್ಲಿ ಪಂಚಾಯತಿಗೆ ಮಾಡಿ ಅದನ್ನು ಅಲ್ಲಲ್ಲಿಗೆ ಮುಗಿಸಿದ್ರು. ಇದು ಮೂರನೇ ಪ್ರಕರಣ. ಆದ್ದರಿಂದ ಅವ ಹ್ಯಾಬಿಚುವಲ್, ಯಾಕಂದರೆ ನಿರಂತರವಾಗಿ ಇಂಥ ಕೃತ್ಯ ಮಾಡ್ತಿದ್ದವನು ಎನ್ನುವುದು ಪೊಲೀಸರಿಗೆ ಗೊತ್ತಿತ್ತು. ಮತ್ತೆ ಆತನ ಇಂಟ್ರಗೇಷನ್ ಮಾಡಾಗ ಆತ ಅದನ್ನು ಒಪ್ಪಿಕೊಂಡ. ಅದರಿಂದಾಗಿ ಆತ ಆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಸೇರಿದ. ಪೊಲೀಸರು ತನಿಖೆ ನಡೆಸಿದರು. ತನಿಖೆ ಮಾಡಲೇಬೇಕು. ಆತನ ಮನೆಯನ್ನು ಸರ್ಚ್ ಮಾಡಿದಾಗ ಸೌಮ್ಯಳ ಕುತ್ತಿಗೆಯಲ್ಲಿದ್ದಂತಹ ಚಿನ್ನದ ಸರ ಮೃತದೇಹದಿಂದ ಕಾಣೆಯಾಗಿತ್ತು. ಅದು ಅದು ಆತನ ಮನೆಯಲ್ಲಿ ಸಿಕ್ಕಿತು. ಮನೆಯಲ್ಲಿ ಸಿಕ್ಕ ಅದನ್ನು ಪೊಲೀಸರು ವಶಪಡಿಸಿಕೊಂಡ್ರು. It's A material evidence ಅಂತ ಹೇಳ್ತೇವೆ ಅದನ್ನು. ಅದೊಂದು ಸೊತ್ತು. ಆ ಸೊತ್ತನ್ನು ಸೌಮ್ಯಳ ಮನೆಯವರು ಗುರುತು ಹಿಡಿದರು. ಸೌಮ್ಯಳ ಮನೆಯವರು ಗುರುತು ಹಿಡಿದ್ರಿಂದಾಗ ಆ ಗುರುತಿ ಗುರುತು ಹಿಡಿದಂಥ ಸೊತ್ತು ಸತೀಶನ ಮನೆಯಲ್ಲಿ ಸಿಕ್ಕಿದ್ರಿಂದ ಅದು ಒಂದು ಬಲವಾದ ಸಾಕ್ಷ್ಯ.
ಮತ್ತೊಂದು ವಿಚಾರ ಏನಂತ ಹೇಳಿದರೆ, ಅಲ್ಲಿ ಆ ಸಂದರ್ಭದಲ್ಲಿ ಪೋಲಿಯೋ ಡ್ರಾಪ್ಸ್ ಕಾರ್ಯಕ್ರಮ ನಡಿ ನಡೀತಾ ಇತ್ತು. ಆಗ ಲೂಸಿ ಸಿಕ್ವೇರ ಅನ್ನುವ ಒಂದು ಮಹಿಳೆಯೊಬ್ಬರು ಈ ಪೋಲಿಯೋ ಡ್ರಾಪ್ಸ್ನ ಬಗ್ಗೆ ಜಾಗೃತಿ ಮೂಡಿಸಿದ ಮನೆ ಮನೆಗೆ ಹೋಗಿ ಹೇಳ್ತಾ ಇದ್ರು. ಯಾಕಂದರೆ ಐದು ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸ್ ಹಾಕಬೇಕು ಎನ್ನುವುದೊಂದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆಗಿತ್ತು. ಅದರಿಂದಾಗಲೇ ನಾವು ಇವತ್ತು ಪೋಲಿಯೋ ಮುಕ್ತ ಭಾರತ ಆಗಿರೋದು. ಅವರು ಹೋಗುವಾಗ ಈ ಸತೀಶ ಆ ಕಡೆಯಿಂದ ಹೋಗಿದ್ದನ್ನು ಅವರು ನೋಡಿದ್ರು. ಅದರಿಂದಾಗಿ ಅವರು ಒಬ್ಬರು ಸಾಕ್ಷಿ ಆಗಿ. ಮತ್ತೊಬ್ಬರು ಮೋಹನ್ ಪಿ ಎಸ್ ಅಂತೇಳಿ, ಅವರು ಸ್ಥಳೀಯ ತಾಲೂಕು ಪಂಚಾಯತ್ ಸದಸ್ಯರು, ಅವರು ಅಲ್ಲಿ ಅವರೇ. ಅದರಿಂದಾಗಿ ಅವರು ಈ ಸತೀಶ ಆ ಕಡೆಯಿಂದ ಹೋಗುವುದನ್ನು, ಈ ಘಟನೆ ಆಗುವುದಕ್ಕೂ ತಾಳೆ ಆಗುವ ರೀತಿಯಲ್ಲಿ ಅವರದು ಸಾಕ್ಷ್ಯ ಇತ್ತು. ಇದರಿಂದಾಗಿ ಒಟ್ಟಾರೆ ಪೊಲೀಸರು ಏನು ಸಾಕ್ಷಿ ಸಂಗ್ರಹಿಸಿದ್ದಾರೆ ಮತ್ತು ಸಾಕ್ಷ್ಯ ಸಂಗ್ರಹಿಸಿದ್ದಾರೆ, ಈ ಎರಡು ಸರಿಯಾಗಿ ಇತ್ತು. ಅದರಿಂದಾಗಿ ಪೊಲೀಸರು ತೊಂಬತ್ತು ದಿನಗಳ ಒಳಗೆ, ಅಂದರೆ ಆರೋಪಿ ನ್ಯಾಯಾಂಗ ಬಂಧನದಲ್ಲಿದ್ದುದರಿಂದ ತೊಂಬತ್ತು ದಿನಗಳ ಒಳಗೆ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಸಿದರು. ಯಾಕಂದರೆ ಯಾವುದೇ ಪ್ರಕರಣದಲ್ಲಿ ಆರೋಪ ಪಟ್ಟಿ ಸಲ್ಲಿಸಲಿಕ್ಕೆ ಕೆಲವೊಂದು ಸಮಯಾವಕಾಶ ಇದೆ. ಸಣ್ಣ ಪ್ರಮಾಣದ ಅಪರಾಧಗಳಾದರೆ ಹದಿನೈದು ದಿನಕ್ಕೂ, ಸ್ವಲ್ಪ ದೊಡ್ಡ ಮಟ್ಟದ ಅಪರಾಧ ಆದರೆ ಮೂವತ್ತು ದಿನಕ್ಕೂ, ಅದಕ್ಕಿಂತ ದೊಡ್ಡ ಮಟ್ಟದ ಅಪರಾಧ ಆದರೆ ಅಂದರೆ ಸೆಷನ್ಸ್ ಟ್ರಯಲ್ ಕೇಸುಗಳಂತ ಹೇಳ್ತೇವೆ, ಸೆಷನ್ಸ್ ನ್ಯಾಯಾಲಯದಲ್ಲಿ ವಿಚಾರಣೆಯಾಗುವಂಥ ಗಂಭೀರ ಪ್ರಕರಣಗಳು, ಅದಕ್ಕೆ ಅರವತ್ತು ದಿನಗಳಿಗೂ, ಕೊಲೆ ಪ್ರಕರಣ ಅಂತ ಆದರೆ ಅದಕ್ಕೆ ತೊಂಬತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕು. ಈ ನಿಗದಿತ ದಿನ ಇರುವುದು ಕೇವಲ ಆರೋಪಿ ನ್ಯಾಯಾಂಗ ಬಂಧನದಲ್ಲಿದ್ದರೆ ಮಾತ್ರ. ಆರೋಪಿಗೆ ಜಾಮೀನು ಆಗಿದ್ದರೆ ಈ ದಿನ ನಿಬಂಧನೆ ಅನ್ವಯ ಆಗುವುದಿಲ್ಲ. ಪೊಲೀಸರು ಯಾವ ಸಂದರ್ಭದಲ್ಲಿ ಬೇಕಾದರೂ ಆರೋಪ ಪಟ್ಟಿ ಸಲ್ಲಿಸಬಹುದು. ಆರೋಪಿ ನ್ಯಾಯಾಂಗ ಬಂಧನದಲ್ಲಿದ್ದು ಆರೋಪ ಪಟ್ಟಿ ಸಲ್ಲಿಸದಿದ್ದರೆ ಅಂತಹ ಆರೋಪಿಗೆ ವಿಚಾರಣಾ ನ್ಯಾಯಾಲಯ ಅಲ್ಲದೆ ಅಧೀನ ನ್ಯಾಯಾಲಯಗಳೇ ಜಾಮೀನು ಕೊಡ್ಬೋದು. ಸುಪ್ರೀಂ ಕೋರ್ಟ್ ರೂಲಿಂಗ್ ಇದೆ. ಕೆಲವೊಂದು ಕೊಲೆ ಪ್ರಕರಣದಲ್ಲೂ ಸಹ J M F C court ಜಾಮೀನು ಕೊಟ್ಟ ನಿದರ್ಶನ ಇದೆ, ಆರೋಪ ಪಟ್ಟಿ ಸಲ್ಲಿಕೆ ಮಾಡದೆ ಇದ್ದುದರಿಂದ. ಆದರೆ ಕೆಲವೊಂದು ಪ್ರಕರಣಗಳಲ್ಲಿ ವೈದ್ಯಕೀಯ ವರದಿಗಳು, ಎಫ್ ಎಸ್ ಎಲ್ ವರದಿಗಳು, ಬೆರಳಚ್ಚು ತಜ್ಞರ ವರದಿಗಳು ಇದೆಲ್ಲ ಬರಲಿಕ್ಕೆ ಬಾಕಿ ಇದ್ದರೆ ಅದೆಲ್ಲ ದಾಖಲೆಗಳನ್ನು ಕ್ರೋಢೀಕರಿಸಿ ಆರೋಪ ಪಟ್ಟಿ ಸಲ್ಲಿಸಬೇಕು. ಒಂದು ವೇಳೆ ಬರಲಿಕ್ಕೆ ಬಾಕಿ ಇದ್ದರೆ, ಆರೋಪಿಯು ನ್ಯಾಯಾಂಗ ಬಂಧನದಲ್ಲಿದ್ದರೆ ತನಿಖಾಧಿಕಾರಿಗಳು ಆ ಅಂಶವನ್ನು ಪ್ರತ್ಯೇಕವಾಗಿಟ್ಟು, ಅಂದರೆ ಇಂತಿಂಥ ದಾಖಲೆಗಳು ಬ ಸಿಗಲಿಕ್ಕೆ ಬಾಕಿ ಇದೆ ಸಂಬಂಧಿತ ಇಲಾಖೆಯಿಂದ ಅಂತ ಹೇಳಿ ಆರೋಪ ಪಟ್ಟಿಯನ್ನು ಸಲ್ಲಿಸ್ತಾರೆ. ಮತ್ತೆ ಪೂರಕ ಆರೋಪ, ಆ ದಾಖಲೆಗಳು ಬಂದ ಮೇಲೆ ಪೂರಕ ಆರೋಪ ಪಟ್ಟಿಯನ್ನು ಸಲ್ಲಿಸ್ತಾರೆ. ಅಂತೂ ಇಂತೂ ನ್ಯಾಯಾಲಯಕ್ಕೆ ತೊಂಬತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಲೇಬೇಕು. ಆರೋಪಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸಾಮಾನ್ಯ ಜನರಿಗೆ ಅದರ ಬಗ್ಗೆ ಅರಿವು ಇಲ್ಲ. ಯಾಕಂದರೆ ಯಾವುದೇ ಕೇಸ್ ಆದರೆ ತೊಂಬತ್ತು ದಿವಸದೊಳಗೆ ಚಾರ್ಜ್ ಶೀಟ್ ಹಾಕಬೇಕು ಅಂತಲ್ಲ. ಇಲ್ಲ, ಆರೋಪಿ ಬಂಧನದಲ್ಲಿದ್ದರೆ ಮಾತ್ರ ಅದು ಆ ನಿಗದಿತ ಅವಧಿ ಅನ್ವಯ ಆಗುವುದು. ಈ ಪ್ರಕರಣದಲ್ಲೂ ಅಷ್ಟೇ, ಆರೋಪಿ ನ್ಯಾಯಾಂಗ ಬಂಧನದಲ್ಲಿದ್ದ, ಆತನಿಗೆ ಜಾಮೀನು ಕೋರ್ಲಿಕ್ಕೆ ವಕೀಲರೂ ಇರಲಿಲ್ಲ, ವಕೀಲರನ್ನು ಮಾಡುವಂಥ ತಾಕತ್ತು ಅವರ ಮನೆಯವರಿಗೂ ಇರಲಿಲ್ಲ. ಆದ್ದರಿಂದಾಗಿ ಆತ ನ್ಯಾಯಾಂಗ ಬಂಧನದಲ್ಲಿದ್ದ. ನ್ಯಾಯಾಲಯವು ಸಹ ನ್ಯಾಯಾಂಗ ಬಂಧನದಲ್ಲಿರುವಂಥ ಆರೋಪಿಗಳ ಪ್ರಕರಣದ ವಿಚಾರಣೆಯನ್ನು ಆದಷ್ಟು ಶೀಘ್ರವಾಗಿ ಕೈಗೆತ್ತಿಕೊಳ್ಳುತ್ತದೆ. ಸಾಮಾನ್ಯವಾಗಿ ಒಂದು ಪ್ರಕರಣ ನಾಲ್ಕೈದು ವರ್ಷಗಳ ಕಾಲ ಡ್ರ್ಯಾಗ್ ಆಗ್ತಾ ಹೋಗ್ತಾ ಇದ್ದರೆ ನ್ಯಾಯಾಂಗ ಬಂಧನದಲ್ಲಿದ್ದಂಥ ಆರೋಪಿಗಳ ಪ್ರಕರಣವನ್ನು ನ್ಯಾಯಾಲಯ ಆದ್ಯತೆ ಮೇರೆಗೆ ಕೈಗೆತ್ತಿಕೊಳ್ತದೆ. ಆದ್ದರಿಂದ ಮಂಗಳೂರಿನ ಆರನೇ ಸೆಷನ್ಸ್ ನ್ಯಾಯಾಲಯ ಈ ಪ್ರಕರಣದ ವಿಚಾರಣೆಯನ್ನು ಕೈಗೆತ್ತಿಕೊಂಡಿದೆ. ಈ ಪ್ರಕರಣದ ವಿಚಾರಣೆ ಕೈಗೆತ್ತಿಕೊಳ್ಳುವುದು ಏನಂತಂದ್ರೆ, ಸ ಆರಂಭದಲ್ಲಿ ಈ ಪ್ರಕರಣ ಜೆ ಎಂ ಎಫ್ ಸಿ ನ್ಯಾಯಾಲಯದಲ್ಲಿರ್ತದೆ, Bantwal J M F C ನ್ಯಾಯಾಲಯದಲ್ಲಿರ್ತದೆ. ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವುದು Bantwal J M F C ನ್ಯಾಯಾಲಯ. ಅದರ ನಂತರ Bantwal J M F C ನ್ಯಾಯಾಲಯ ಈ ಕೇಸನ್ನು ವಿಚಾರಣೆಗಾಗಿ ಸೆಷನ್ಸ್ ಕೋರ್ಟಿಗೆ ಕಮಿಟ್ ಮಾಡ್ತದೆ. ಕಮಿಟ್ ಆದ ನಂತರ ನ್ಯಾಯಾಲಯ ಆ ಕೇಸನ್ನು ವಿಚಾರಣೆಗೆ ಅಂತ ತೆಗೆದುಕೊಂಡು ಆರೋಪಿಯ ಮೇಲೆ ದೋಷಾರೋಪವನ್ನು ಹೊರಿಸ್ತದೆ. ಅದ ನಂತರ ಸಂಬಂಧಿತ ಸಾಕ್ಷಿದಾರರಿಗೆ, ವಿಟ್ನೆಸ್ಗಳಿಗೆ ಸಮನ್ಸ್ ಹೊರಡಿಸ್ತದೆ. ಒಂದು ನಿರ್ದಿಷ್ಟ ಒಂದು ಎರಡು ಮೂರು ದಿವಸ ಅದಕ್ಕೆ ಅದಕ್ಕಾಗಿ ನಿಗದಿ ಬಿಡ್ತದೆ. ಸಾಮಾನ್ಯವಾಗಿ ಒಂದು ಮೂರು ದಿವಸದ ಕಾಲ ಅಷ್ಟು ಸಾಕ್ಷಿಗಳಿಗೂ ಸಮನ್ಸ್ ಆಗುತ್ತೆ. ಈ ಪ್ರಕರಣದಲ್ಲೂ ಅದೇ ರೀತಿ ಆಗಿದೆ. ಆ ಪ್ರಕರಣದಲ್ಲಿ ಸಾಕ್ಷಿದಾರರು ನ್ಯಾಯಾಲಯಕ್ಕೆ ಹಾಜರಾಗಿದ್ದರು. ಪೊಲೀಸರು ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಹೇಳಿಕೆಗಳನ್ನು ಪಡ್ಕೊಂಡಿದ್ದಾರೆ ಮತ್ತು ಅವರಿಗೆ ಏನು ಗೊತ್ತಿದೆ ಅದನ್ನು ನ್ಯಾಯಾಲಯದಲ್ಲಿ ಕರಾರುವಕ್ಕಾಗಿ ಅವರು ಬಿಡಿಸಿಟ್ಟಿದ್ರು. ಯಾಕಂದರೆ ಅಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶ ಇರಲಿಲ್ಲ.
ಸೌಮ್ಯ ಉಡುಪಿ ಕಡೆಯಿಂದ ಸೂರಿಕುಮೇರು ಇಂದ ಸ್ಟಾಪು, ಅಲ್ಲಿ ಬರಿಮಾರ್ ಅಂತ ಹೇಳ್ತೇವೆ, ಅಲ್ಲಿನ ಬಸ್ ಸ್ಟಾಪಲ್ಲಿ ಇಳಿದಿದ್ದಾಳೆ. ಅಲ್ಲೊಂದು ಅಂಗಡಿ ಇತ್ತು, ಅಲ್ಲಿಂದ ಅವಳು ಲೆಫ್ಟ್ ಸೈಡಿಗೆ ಮನೆ ಕಡೆ ನಡ್ಕೊಂಡು ಹೋಗಿದ್ದಾಳೆ. ಈ ಸಂದರ್ಭದಲ್ಲಿ ಆರೋಪಿ ಸತೀಶ ಮನೆ ಮನೆಯಲ್ಲಿದ್ದವನು ಹೇರ್ ಕಟ್ ಮಾಡಿಸ್ಕೊಂಡು ಬರ್ತೇನಂತ ಹೇಳಿ ಮನೆಯಿಂದ ಹೊರಟಿದ್ದ. ಹಾಗೆ ಸುರಿಕುಮಾರಿಗೆ ಬರು ಬರುವಾಗ ಈತ ಸೌಮ್ಯ ಹೋಗುವುದನ್ನು ನೋಡಿದ್ದಾನೆ. ಆಗ ಅದಕ್ಕೆ ಅದರ ಆಕೆ ಹಿಂಬದಿಯಿಂದ ಹೋಗಿದ್ದಾನೆ. ಇದನ್ನು ಅಲ್ಲಿ ಇದ್ದವರು ನೋಡಿದ್ದಾರೆ. ಈತ ಆಕೆ ಹಿಂ ಹಿಂಬದಿಯಿಂದ ಹೋಗುವುದು ಸಾಮಾನ್ಯವಾಗಿ ಹೋಗುವ ದಾರಿಯಾಗಿರುವುದರಿಂದ ಯಾರು ಬೇಕಾದ್ರೆ ಹಿಂದೆ ಹೋಗ್ ಹಿಂದೆ ಹಿಂದಿಂದ ಹೋಗ್ಬೋದು, ಮುಂದಿಂದ ಹೋಗ್ಬೋದು, ಅಲ್ಲಿ ಏನು ಸಮಸ್ಯೆ ಇಲ್ಲ. ಆದರೆ ನೋಡಿದವರಿದ್ದಾರೆ, ಇವ ಅವಳ ಹಿಂದಿಂದ ಹೋಗಿ ಸ್ವಲ್ಪ ದೂರ ಹೋಗುವಾಗಲೇ ಈತ ಅವಳನ್ನು ಎತ್ತಿಕೊಂಡು ರಸ್ತೆ ಬದಿಯ ಪೊದೆಗೆ ಎಳ್ಕೊಂಡು ಹೋಗಿದ್ದಾನೆ. ಅಲ್ಲಿ ಆಕೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನ ಮಾಡಿದ್ರೆ ಅವಳು ರೆಸಿಸ್ಟ್ ಮಾಡಿದ್ದಾಳೆ. ಈ ಸಂದರ್ಭದಲ್ಲಿ ಆಕೆ ಕುತ್ತಿಗೆಯನ್ನು ಈತನ ಟವೆಲ್ನಿಂದ, ಇವನತ್ರ ಒಂದು ಬೈರಾಸ್ ಇತ್ತು, ಆ ಬೈರಾಸಿಂದ ಬಿಗಿದು ಆಕೆಯನ್ನು ಕೊಲೆ ಮಾಡಿದ್ದಾನೆ. ಕೊಲೆ ಮಾಡಿ ಆಚೆಗೆ ಕೆರೆಗೆ ಹಾರಿದ್ದಾನೆ. ಕೆರೆಗೆ ಹಾರಿ ಅದರಲ್ಲಿ ಈಜಿಕೊಂಡು ಆ ಕಡೆಗೆ ಹೋಗಿ ಮನೆಗೆ ಹೋಗಿದ್ದಾನೆ. ಮನೆಯವರು ಕೇಳಿದ್ದಾರೆ, ಏನು ಹೇರ್ ಕಟ್ ಮಾಡಿಸಿಲ್ವ ಅಂತ ಹೇಳಿ. ಇಲ್ಲ, ಅಲ್ಲಿ ಜನ ಇತ್ತು ಅಂತ ಹೇಳಿದ್ದಾರೆ. ಸ್ವಲ್ಪ ಹೊತ್ತಲ್ಲೇ ಪೊಲೀಸರು ಮನೆಗೆ ಬಂದಿದ್ದಾರೆ. ಬಂದು ಅವನನ್ನೇ ಕೇಳಿದ್ದಾರೆ. ಅವ ಮನೆ ಹಿಂಬದಿಯಲ್ಲಿದ್ದ, ಅವನನ್ನು ಕರೆದಿದ್ದಾರೆ, ಬಂದಿದ್ದಾನೆ. ಬಂದು ಪೊಲೀಸರು ಹೇಳಿದ್ದಾರೆ, ಇವನನ್ನು ನಾವು ಕರ್ಕೊಂಡು ಹೋಗ್ತೇವೆ ಅಂತೇಳಿ. ಆತನ ತಂದೆ ತಾಯಿ ಇಬ್ಬರು ಅನಕ್ಷರಸ್ಥರು, ಸ್ವಲ್ಪ ಪ್ರಾಯವಾಗಿತ್ತು. ಅವರು ಏನು ಮಾಡುವಂಥ ಪರಿಸ್ಥಿತಿ, ಅತ್ಯಂತ ಬಡ ಕುಟುಂಬ. ಈ ಪ್ರಕರಣದಲ್ಲಿ ಇಂಥ ಘಟನೆ ಆಗಿರೋದು, ಅದನ್ನು ನ್ಯಾಯಾಲಯದ ಮುಂದೆ ಅಷ್ಟು ಕರಾರುವಕ್ಕಾಗಿ ಸಾಕ್ಷಿದಾರರು ಬಿಡಿಸಿ ಹೇಳಿದ್ದಾರೆ. ಯಾಕಂದರೆ ಅವರಿಗೆ ನೆನಪು ಮರ ಮರೆತು ಹೋಗಿಲ್ಲ. ಯಾಕಂದರೆ ಘಟನೆ ಆಗಿ ಕೇವಲ ಒಂದು ಹತ್ತು ತಿಂಗಳಲ್ಲಿ ಈ ಪ್ರಕರಣದ ವಿಚಾರಣೆ ಆರಂಭ ಆಗಿದೆ. ವಿಚಾರಣೆಯಾಗಿ ಕೊನೆಗೆ ಆ ಪ್ರಕರಣದಲ್ಲಿ ಆ ಸತೀಶ್ ತಪ್ಪಿತಸ್ಥ ಅಂತೇಳಿ ಪ್ರೂವ್ ಆಯಿತು. ನ್ಯಾಯ ಸರ್ಕಾರಿ ಪರ ವಕೀಲರು ಆತನಿಗೆ ಗಲ್ಲು ಶಿಕ್ಷೆ ಕೊಡಬೇಕಂತ ವಾದ ಮಾಡಿದರು. ಆತನಿಗೆ ಸರ್ಕಾರವೇ ನೇಮಿಸಿದ ವಕೀಲರಿದ್ದರು. ಅವರು ಆತನ ಏಜು ಮತ್ತು ಆತನ ಮನೆಯ ಪರಿಸ್ಥಿತಿ ಇದನ್ನೆಲ್ಲ ವಿವರಿಸಿ ಆತನಿಗೆ ಆದಷ್ಟು ಕಡಿಮೆ ಶಿಕ್ಷೆ ಕೊಡಬೇಕು ಅಂತ ಹೇಳಿದರು. ಅಂತಿಂತೂ ನ್ಯಾಯಾಲಯ ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ. ಸದ್ಯಕ್ಕೂ ಆತ ಜೈಲಲ್ಲಿ ಇದ್ದಾನೆ. ಇನ್ನೊಂದು ಕೆಲವು ವರ್ಷಗಳಾದ ಮೇಲೆ ಕ್ಷಮಾದಾನದ ಅಡಿಯಲ್ಲಿ ಆತ ಜೈಲಿಂದ ರಿಲೀಸ್ ಆಗಲಿಕ್ಕೂ ಸಾಧ್ಯ ಇದೆ. ಆ ಘಟನೆ ನಡೆದ ಸಂದರ್ಭದಲ್ಲಿ ಸೌಜನ್ಯ ಪ್ರಕರಣದ ಕಾವು ಏರಿತ್ತು.
ಆದ್ರಿಂದಾಗಿ ಸ್ಥಳೀಯವಾಗಿ ಒಂದು ರೀತಿಯ ಆಕ್ರೋಶ ಮತ್ತು ಆ ಕುಟುಂಬದ ಪರಿಸ್ಥಿತಿಯು ಮರಕ ಹುಟ್ಟಿಸುವಂತಿತ್ತು. ಅವರ ಹಳೆಯ ಮನೆ ಬೀಳ್ಲಿಕ್ಕೆ ಬೀಳುವ ಸ್ಥಿತಿಯಲ್ಲಿತ್ತು. ಹೊಸ ಮನೆಗೆ ಪಂಚಾಂಗ ಹಾಕಿದ್ದು. ಆಗ ಅಲ್ಲಿ ಸ್ಥಳಕ್ಕೆ ಬಂದಿದ್ದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖ ಡಾಕ್ಟರ್ ಪ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಆ ಮನೆಯ ಮೂರು ಮಕ್ಕಳನ್ನು, ಇಬ್ಬರು ಹೆಣ್ಣು ಒಂದು ಗಂಡು, ಅನ್ನ ಶೈಕ್ಷಣಿಕವಾಗಿ ನಾವು ದತ್ತು ತಗೊಳ್ತೇವೆ ಅಂತ ಹೇಳಿದರು. ಅವರ ಶಾಲೆಯ ವತಿಯಿಂದ ಅವರು ದತ್ತು ತಗೊಂಡಿದ್ರು. ಮತ್ತು ಅವರ ಮನೆಗೆ ನಿರ್ಮಾಣಕ್ಕೆ ಬೇಕಾದ ಸಹಾಯ ಮಾಡುತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದಿದ್ದ ಮಾಜಿ ಕೇಂದ್ರ ಸಚಿವ ಬಿ ಜನಾರ್ದನ್ ಪೂಜಾರಿ ಅವರು ಸಹ ಸಹಾಯಹಸ್ತದ ಭರವಸೆ ನೀಡಿದರು. ತದನಂತರ ಅವರು ಜಿಲ್ಲಾ ಕಾಂಗ್ರೆಸ್ ಆಫೀಸಲ್ಲಿ ಎಲ್ಲ ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಸಭೆಯಲ್ಲಿ ಬಗ್ಗೆ ಪ್ರಸ್ತಾಪ ಮಾಡಿ ಒಂದು ಒಳ್ಳೆಯ ಮೊತ್ತವನ್ನು ಎಲ್ಲರಿಂದ ಸಂಗ್ರಹಿಸಿ ಆ ಮನೆಗೆ ಕೊಟ್ಟಿದ್ರು. ದೈಜಿವರ್ಲ್ಡ್ ನ್ಯೂಸ್ ಪೋರ್ಟಲ್ ಆ ಮನೆಯ ವಾಸ್ತವ ಸ್ಥಿತಿಯನ್ನು ವರದಿ ಮಾಡಿ ಆ ಮನೆಗೆ ಸಹಾಯಹಸ್ತ ಬೇಕಿದೆ ಅಂತ ಹೇಳಿ ಆಗ ದೇಶ ವಿದೇಶಗಳಿಂದ ನೆರವಿನ ಮಹಾಪೂರ ಹರಿದಿತ್ತು. ಸುಮಾರು ಹನ್ನೆರಡೂವರೆ ಲಕ್ಷ ರೂಪಾಯಿ ಸಂಗ್ರಹ ಆಗಿತ್ತು. ಆ ಹಣವನ್ನು ದೈಜಿವರ್ಲ್ಡ್ ಸಂಸ್ಥೆ ಆ ಮನೆಗೆ ಕೊಟ್ಟಿತ್ತು. ಅದರಿಂದಾಗಿ ಒಂದು ರೀತಿಯಲ್ಲಿ ಆ ಪ್ರಕರಣ ಭಾರಿ ಸಂಚಲನ ಸೃಷ್ಟಿಸಿತ್ತು. ಯಾಕಂದರೆ ಈ ಮನೆಯ ಪಕ್ಕದ ಮನೆಯ ಹೆಣ್ಣುಮಗಳು ಸಹ ನಿಗೂಢ ರೀತಿಯಲ್ಲಿ ಕಾಣೆಯಾಗಿ ಸುಮಾರು ದಿನಗಳ ನಂತರ ಶವವಾಗಿ ಪತ್ತೆಯಾಗಿದ್ಲು. ಆ ಕಥೆಯೇ ಬೇರೆ ಇದೆ. ಅದನ್ನು ಮುಂದಿನ ಯಾವುದಾದ್ರೂ ಎಪಿಸೋಡ್ಗಳಲ್ಲಿ ವಿವರಿಸ್ತೇನೆ. ಯಾಕಂದರೆ ಅದು ಸಹ ಅತ್ಯಂತ ಕುತೂಹಲಕಾರಿ ಪ್ರಕರಣ. ಅದರಿಂದಾಗಿ ಸೌಜನ್ಯ ಪ್ರಕರಣದಲ್ಲಿ ಆರೋಪಿ ದೋಷಮುಕ್ತಗೊಳ್ಳಲು, ಸೌಮ್ಯ ಭಟ್ ಹಂತಕ ಅಶ್ರಫ್ ನ್ಯಾಯಾಲಯದಲ್ಲಿ ಖುಲಾಸೆಯಾಗಲು, ಬಾಳ್ತಿಲದ ಸೌಮ್ಯ ಹಂತಕ ಸತೀಶನಿಗೆ ಶಿಕ್ಷೆ ಆಗಲು ಮುಖ್ಯವಾದ ಕಾರಣ ಏನಂತ ಹೇಳಿದರೆ ನ್ಯಾಯಾಲಯದಲ್ಲಿ ಸಾಕ್ಷಿಯನ್ನು ಸರಿಯಾದ ರೀತಿಯಲ್ಲಿ ಸಾಬೀತು ಪಡಿಸದಿದ್ದರೆ ಏನಾಗ್ತದೆ ಅಂತ ಗೊತ್ತಾಯಿತು, ಸಾಬೀತು ಪಡಿಸಿದರೆ ಏನಾಗ್ತದೆ ಅಂತ ಗೊತ್ತಾಯಿತು.
ಹಿರಿಯ ಪತ್ರಕರ್ತ ಮೋಹನ್ ಬೋಳಂಗಡಿಯವರ ನೇರ ಮಾತು.